ಶ್ರೀ ಗುರವೇ ನಮಃ. ಶ್ರೀ ಗಣೇಶಾಯ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಭಗವತ್ಪಾದಾಚಾರ್ಯರನ್ನ ಸ್ಮರಣೆ ಮಾಡ್ತಾ ಶ್ರೀ ಶಂಕರರು ರಚಿಸಿರುವ ದೇವ್ಯಪರಾಧ ಕ್ಷಮಾಪಣಾ ಸ್ತುತಿ, ಇದರಲ್ಲಿ 5ನೆಯ ಶ್ಲೋಕದ ಅರ್ಥವನ್ನ ಇವತ್ತು ತಿಳಿದುಕೊಳ್ಳೋಣ. ಪರಿತ್ಯಕ್ತಾ ದೇವಾ ವಿವಿಧ ವಿಧ ಸೇವಾ ಕುಲತಯ ಮಯಾ ಪಂಚಾಶೀತೇರಧಿಕಮಪನೀತೆ ತು ವಯಸಿ ಇದಾನೀಂ ಚೇನ್ಮಾತಸ್ತವ ಯದಿ ಕೃಪಾ ನಾಪಿ ಭವಿತಾ ನಿರಾಲಂಬೋ ಲಂಬೋದರ ಜನನಿ ಕಂ ಯಾಮಿ ಶರಣಂ ಎಂಬುದಾಗಿ ಸ್ತುತಿ ಮಾಡಿದ್ದಾರೆ. ಹೇ ಭಗವತಿ ಅಮ್ಮ ಜನನಿ, ಲಂಬೋದರ ಜನನಿ, ನೀನು ನನ್ನನ್ನು ರಕ್ಷಣೆ ಮಾಡಬೇಕು. ನಾನು ವಿವಿಧ ವಿಧ ಸೇವಾ ಕುಲತೆಯ ಪರಿತ್ಯಕ್ತ ದೇವಾ ಮಯ ಅಂದ್ರೆ ಜೀವನದ ಸತಿಯು ಸುತರು ಹಿತರು ಎಂದು ಮತಿಯ ಗೆಟ್ಟು ನಾನು ಜೀವನದಲ್ಲಿ ವಿವಿಧ ವಿಧವಾದಂತಹ ಆಚರಣೆಗಳಲ್ಲಿ ತೊಡಗಿಕೊಂಡು ದೇವತೆಗಳನ್ನ, ದೇವರ ಆರಾಧನೆಯನ್ನ, ಆ ವಿಚಾರವನ್ನೇ ನಾನು ಕೈಬಿಟ್ಟು ಬಿಟ್ಟಿದ್ದೇನೆ. ಆ ರೀತಿಯಲ್ಲಿ ಜೀವನವನ್ನ ಕಳೀತಾ ಕಳೀತಾ ಇವಾಗ ನನಗೆ 85 ವರ್ಷಗಳಾಗಿದೆ. 85 ವರ್ಷದ ಈ ಒಂದು ವೃದ್ಧಾಪ್ಯದ ಒಂದು ಕಾಲದಲ್ಲಿ ಯದಿ ತವ ಕೃಪಾ ನ ಭವಿತಾ, ಈಗ ನನಗೆ ನಿನ್ನ ಒಂದು ಕೃಪೆ ಸಿಗಲಿಲ್ಲ ಅಂತ ಆದ್ರೆ ಅಮ್ಮ ಲಂಬೋದರ ಮಹಾಗಣಪತಿಯ ಮಾತೆ, ನಾನು ಯಾರನ್ನ ಶರಣು ಹೊಂದಲಿ ಎಂಬುದಾಗಿ ಕೇಳಿರುವಂತಹ ಪರಿ ಅತ್ಯಂತ ಅಮೋಘ. ಯಾಕೆಂದ್ರೆ ನಾವೆಲ್ಲರೂ ಜೀವನದಲ್ಲಿ ವಯಸ್ಸಾದಾಗ ದೇವರ ಪೂಜೆ ಮಾಡಿದ್ರೆ ಸಾಕು, ಈ ವಯಸ್ಸಿನಲ್ಲಿ ದುಡಿಬೇಕಾದ್ರೆ ದುಡ್ಕೊಂಡ್ಬಿಡ್ಬೇಕು, ಮುದುಕಾದಾಗ ದೇವ್ರ ಪೂಜೆ ಮಾಡುವ, ದೇವ್ರ ಭಜನೆ ಸ್ತೋತ್ರ ಜಪ ಎಲ್ಲ ವಯಸ್ಸಾದವರಿಗೆ, ನಾವೆಲ್ಲ ದೇವ್ರ ಹತ್ರ ಹೋಗಿ ಕೂತ್ಕೊಂಡ್ರೆ ಜೀವನ ಆಗುವುದಿಲ್ಲ ಅಂತ ನಾವು ತಿಳ್ಕೊಂಡ್ಬಿಡ್ತೇವೆ. ಜೀವನವನ್ನೇ ದೇವರ ಆರಾಧನೆ ಎಂಬುದಾಗಿ ನಾವು ಮಾಡಬೇಕು ಎನ್ನುವುದು ಆ ಭಗವತ್ಪಾದ ಶಂಕರರ ಒಂದು ವಿಚಾರ. ಯಾಕೆ ಅಂದ್ರೆ ಈ ನಮ್ಮ ಜೀವನ ಎನ್ನುವಂತಹದ್ದು ಮೋಕ್ಷದ್ವಾರ. ಮೋಕ್ಷದ್ವಾರ ಆಗಿರೋದ್ರಿಂದ ನಮಗೆ ಆ ಭಗವಂತ ನಿನ್ನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಈ ಜನ್ಮವನ್ನು ಕೊಟ್ಟಿದ್ದೇನೆ ಅಂತ ಹೇಳಿದ್ದಾನೆ. ಆದ್ರಿಂದ ಈ ಒಂದು ಜನ್ಮದ ಸಾರ್ಥಕತೆಗೋಸ್ಕರವಾಗಿ ನಾವು ನಿರಂತರವಾದಂತಹ ಭಕ್ತಿಯನ್ನು ಹೊಂದಬೇಕು ದೇವರಲ್ಲಿ. ವಯಸ್ಸಾದಾಗ ಕೈಯಲ್ಲಾಗದೇ ಇದ್ದಂತಹ ಕಾಲದಲ್ಲಿ ದೇವರ ಸ್ಮರಣೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಕೈಕಾಲು ನೋವು, ಮೈಯೆಲ್ಲ ನೋವು, ಎದ್ದೇಳಲಿಕ್ಕೆ ಆಗುವುದಿಲ್ಲ. ಒಂದು ಆಲಂಬನೆ, ಒಂದು ಕೋಲನ್ನು ಹಿಡಿದು ಮಾತ್ರ ನಾವು ನಡೀಲಿಕ್ಕೆ ಸಾಧ್ಯ. ಒಂದು ಮರ ಬಳ್ಳಿಗೆ ಆಶ್ರಯವನ್ನು ನೀಡುತ್ತದೆ. ಹಾಗೆ ಈ ಒಂದು ಜೀವಿತ ಅವಧಿಯ ಕೊನೆಯ ಕ್ಷಣದಲ್ಲಿ ನಮಗೆ ಯಾರಾದರೂ ಒಂದು ಆಸರೆ ಬೇಕೇ ಬೇಕು ಎನ್ನುವಂತಹ ಒಂದು ಪರಿಸ್ಥಿತಿ ಈ ಪ್ರತಿಯೊಂದು ಜೀವಿಗೂ ಉಂಟಾಗ್ತದೆ. ಅದೇ ರೀತಿಯಾದಂತಹ ಅವಸ್ಥೆ ಪ್ರಾಪ್ತಿಯಾದಂತಹ ಕಾಲದಲ್ಲಿ ಉತ್ಕ್ರಮಣದ ರೆಮನದಿ ದೈವವನ್ನು ಪಿಡಿದೇನು ಭಕ್ತಿ ರಕ್ತದಿ ಪರಿಗೆ ಅಂತ ಹೇಳಿದಾಗೆ ನಮಗೆ ಶಕ್ತಿ, ಚತುರೋಪಾಯ, ಬುದ್ಧಿ ಇದೆಲ್ಲ ಕೆಲಸ ಮಾಡ್ತಾ ಇದ್ದಾಗ ನಾವು ದೇವ್ರ ಕಡೆ ಯೋಚನೆ ಮಾಡಲಿಲ್ಲ ಅಂತಾದ್ರೆ ಪ್ರಾಣ ಹೋಗೋ ಕಾಲಕ್ಕೆ ಅದರಿಂದ ಏನು ಪ್ರಯೋಜನ ಎನ್ನುವಂತಹದ್ದು ಭಕ್ತಿಯ ಪರಿಯನ್ನ ಮಂಕುತಿಮ್ಮನ ಕಗ್ಗದ ಹೊಸ್ತಿಗೆಯಲ್ಲಿ ಡಿ.ವಿ. ಗುಂಡಪ್ಪನವರು ಹೇಳಿರುವಂತಹದ್ದನ್ನು ನಾವು ಅವಲೋಕಿಸಬಹುದು. ಅಲ್ಲಿನ ಒಂದು ವಿಚಾರವನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗ್ತದೆ. ಹಾಗೆಯೇ ಶಿವಾಪರಾಧ ಕ್ಷಮಾಪಣಾ ಸ್ತೋತ್ರದಲ್ಲಿ ಸ್ವಾತ್ಮಾರ್ಥಂ ಗುರುವಾಕ್ಯತೋ ಭಜ ಭಜ ಆಯುರ್ನಶ್ಯತಿ ಎಂಬುದಾಗಿ ಹೇಳಿರುವಂತೆ ಆ ನಮ್ಮ ಜೀವಿತಾವಧಿಯ ಸಾರ್ಥಕ್ಯ ಎನ್ನುವಂತಹದ್ದು ಹೇಗಾದೀತು, ನಾವು ಯಾಕೆ ಜೀವನ ಪರ್ಯಂತ ಭಗವಂತನನ್ನು ಸ್ಮರಣೆ ಮಾಡಬೇಕು ಎನ್ನುವಂತಹದ್ದನ್ನು ಕೂಡ ಹೇಳಲಾಗಿದೆ. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೇನೆ, ಅದನ್ನು ಅವಲೋಕಿಸಿ ತನ್ಮೂಲಕವಾಗಿ ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಏನು ಮಾಡಬೇಕು ಎನ್ನುವಂತಹ ವಿಚಾರವೂ ಕೂಡ ಪ್ರಾಪ್ತಿಯಾಗ್ತದೆ. ಆ ರೀತಿಯಲ್ಲಿ ಆ ಭಗವಂತನಾದಂತಹ ಅದ್ವಿತೀಯನಾದಂತಹ ಒಂದು ಶಕ್ತಿಯ ಮಾಯೆ, ಆ ಭಗವತಿ, ಆ ಮಹಾಮಾಯೆ ನಮ್ಮೆಲ್ಲರಿಗೂ ಕೂಡ ಜೀವನದಲ್ಲಿ ಆಸರೆಯಾಗಿ ಉಸಿರಿರುವವರೆಗೂ ಆ ಭಗವತಿಯ ಸ್ಮರಣೆಯನ್ನು ಮಾಡುವಂತಹ ಶಕ್ತಿಯನ್ನ, ಭಕ್ತಿಯನ್ನ, ಯುಕ್ತಿಯನ್ನ, ಮಾರ್ಗವನ್ನ ನೀಡಿ ನಮ್ಮೆಲ್ಲರಿಗೂ ಕೂಡ ಸನ್ಮಂಗಲಗಳನ್ನ ಮಂಗಳದಾಯಿನಿ ಉಂಟು ಮಾಡಲಿ ಎಂಬುದಾಗಿ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮಾರ್ಗದರ್ಶಕವಾದಂತಹ ಕಾಮೆಂಟ್ಗಳ ಮೂಲಕ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇವೆ. ನಮಸ್ಕಾರ.